ಹಲೋ ಹಲೋ, ಏನ್ ಮಾಡ್ತಿದ್ಯಪ್ಪ? ಓ ಅಣ್ಣ, ಏನಣ್ಣ, ಚೆನ್ನಾಗಿದ್ದೀರ ಶ್ರೀನಿವಾಸಣ್ಣ? ಓಹೋ, ನೀವು ಚೆನ್ನಾಗಿರ್ಬೇಕು ಕಣಪ್ಪ. ಓ ಸರಿ ಸರಿ, ನಿನ್ನೆನೆ ಅನ್ಸ್ಕತ್ತಿದೆ ಕಣಪ್ಪ. ಅದಕ್ಕೆ ಎಷ್ಟೊತ್ತು ಬಂದಿರಿ? ಅಯ್ಯೋ, ಅದನ್ನೇ ಹೇಳೋದಂತ ಮಾಡ್ದೆ ಕಣಪ್ಪ. ನನ್ನ ನಾದ್ನಿ ಮನೆ ಹಬ್ಬ ಅದೇ, ಏನ್ ಮಾಡಿದ್ರು ಯಾವ್ದೋ ದೇವ್ರಿಗೆ ಅರ್ಕೆ ಇತ್ತು ಅನ್ಕೊಂಡು ಮನೇಲೆ ಕಡಿದ್ಬಿಟ್ಟು ನಾಲ್ಕು ಜನ ಕಂಬ್ಳಿ ಬಿಡ್ತಾ ಕೂತವಳೆ. ಬವ ಹೋಗ್ಬೇಡಿಕನ್ ಬವ, ಎಲ್ಗುವೆ ಉಳ್ಕಳಿ ಬವ ಉಳ್ಕಳಿ ಬವ ಅಂತ ಅಂತ ಕೂತವೆ. ಅದಕ್ಕೆ ಹೆಂಗ್ ಮಾಡೋದು ಅಂದ್ಬಿಟ್ಟು ಮಾಡ್ದೆ ಕಣ. ಓ ಅಲ್ಲ ಕಣಣ್ಣ, ಇನ್ ನೀನ್ ಇಲ್ದರ ಅದದ? ಏ ನಾನು ಇಲ್ದರ ಹಾಕಿರ ತೋರಾಕಕ್ಕೆ ನಾನು ಬರ್ಬೇಡ್ದ? ಮಧ್ಯದಲ್ಲಿ ನಿಂತಿರೋ ನಾನೇ ಬರ್ದರ ಅದು ಹೆಂಗದದು? ಅದಕ್ಕೆ ಬುಧವಾರ ಬರ್ತೀವಿ ಬಿಡತ್ತಾಗೆ. ಅವ್ರಿಗೂ ಹೇಳ್ದೋ ಗಂಡೋರ್ಗೆ. ಸರಿ ಬುಡಿ ಆಯಿತು, ಹೋಗಕ್ಕಾಯ್ತದೆ ಬುಧವಾರ್ಲೆಯ ಅಂತ ಅಂದರು. ಅವರೇನು ನೋಡಕ್ಕೆ ಆಸೆ ಪಾಪ, ಬರ್ತೀವಿ ಅಂತ ಅಂದ್ರು. ಈಗಲೇ ನಾನು ಈ ಥರ ಈ ಥರ ಅಂದಿದ್ದಕ್ಕೆ ಬುಧವಾರ ಹೋಗೋದತ್ತಾಗೆ ಅಂತ ಅನ್ಕೊಂಡು ಒಪ್ಕೊಂಡವ್ರೆ. ಅದಕ್ಕೆ ನಿಂಗೊಂದು ಮಾತು ಹೇಳೋದಕ್ಕ ಫೋನ್ ಮಾಡ್ತೆ ಕಣ. ನಾಳೆಗೆ ಬಂದಿರೇನೋ ಅಂತಿದೆ ಕಣ. ಇಲ್ಲ ಇಲ್ಲ ಇಲ್ಲ, ನಾಳೆಗೆ ಬರೋದಾಗೆ ಬರೋಕ್ಕಾಗಿಲ್ಲ ಅಂದ್ಬಿಟ್ಟು ಹೇಳಕ್ಕೆ ಅಂತಾನೆ ಮಾಡ್ದೆ ಕತೆ. ಬುಧವಾರ ಬರ್ತೀವಿ ಬಿಡು, ಬುಧವಾರ ಒಮ್ಮಕ್ಕೆ. ಸರಿ ಬಿಡಪ್ಪ ಆಯ್ತು. ನಾನು ಅದಕ್ಕೆ ನಾಳೆಗೆ ನಾವು ಎಲ್ಲೋ ಹೋಗ್ಬೇಕಾಗಿತ್ತು, ನಾಳೆಗೆ ಹೋಗೋದು ಬೇಡ ಅನ್ಕೊಂಡು ನಾವು ಮುಂದೂಡ್ದು. ಸರಿ ಬಿಡಿ, ಏನು ಮಾಡೋಕ್ಕಾಗದು ಅತ್ತಾಗೆ ಮುಂದಿನ ಬುಧವಾರಲೇ ಬರ್ಲಂತೆ. ಹ್ಞೂ ಸರಿ ಕಣಪ್ಪ, ಇನ್ನೇನು ಸಮಾಚಾರ ಹೇಳ್ಬೇಕು ಕಣ ಎಲ್ಲವ. ಎಲ್ಲೋ ಬಿಡು, ನಿನ್ನ ಅದೃಷ್ಟ ಬೈ ಬದಲಾಯ್ತದೆ. ಒಳ್ಳೆ ಕಡೆ ಸಂಬಂಧ, ಒಳ್ಳೆ ಹುಡುಗ, ಅದೃಷ್ಟ ಬೈ ಬದಲಾಯ್ತದ ಬಿಡು. ಹೆಂಗೋ ಚೆನ್ನಾಗಿ ಸೇರ್ಕತ್ತಲ್ಲ ನಿನ್ ಮಗಳು. ಅಯ್ಯೋ, ನಮ್ಗೂ ಅದೇ ಬಿಡ ಬೇಕಾಗಿರೋದು. ಮಕ್ಳ ಮೇಲೆ ಜೀವ ಮಡಿಕೊಂಡ್ ಕುಂತೀವಿ ನಾವೇ. ಏನ್ ಮಾಡಿಯೇ, ಏನೋ ಒಂದು ಒಳ್ಳೇದೊಂದು ಆಗ್ಬಿಟ್ರೆ ಸಾಕು ಕಣ. ಆಯ್ತದ ಆಯ್ತು, ಸುಮ್ಮನಿರೋ, ತಲೆಗೆಡ್ಸ್ಕೊಬೇಡ್ದು, ಕೂಲಾಗಿರೋ, ಒಳ್ಳೇದಾಯ್ತದೆ. ಏನೋಣ ನಿನ್ ಬಾಯರ್ಕೆಯಿಂದ ಅಷ್ಟು ಆಗ್ಬಿಟ್ರೆ ಅಷ್ಟೇ ಸಾಕು. ಆಯ್ತದ ಆಯ್ತದ, ಸುಮ್ಮನೆ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು. ಸರಿ ಕಣಪ್ಪ, ಅದಕ್ಕೆ ಅದನ್ನ ಹೇಳೋದು ಅನ್ಬಿಟ್ಟು ಮಾಡ್ದೆ. ಹ್ಞೂ ಸರಿ ಬಿಡು. ಓ ಆಯ್ತು ಅಣ್ಣ, ಅಷ್ಟೇ ಮಾಡಿ ಮತ್ತೆ ಬುಧವಾರನೇ ಬನ್ನಿ. ಸರಿ, ನಿಮ್ಮ ಹುಡುಗಿ ಒಪ್ಕೊಂಡಲ್ತಾನೆ? ಏ ನನ್ನ ಮಗಳು ಅಣ್ಣ ಚಿನ್ನ ಕಣ ಅಪ್ರಂಜಿ. ಏಯ್ ಹೋಗೋ, ನೀನೇ ಹೇಳ್ತೀಯ ಎಂಥ ಹುಡುಗಿ ಎಷ್ಟು ಚೆನ್ನಾಗಿ ಬುದ್ಧಿ ಕಲ್ಸಿದ್ದೀನಿ ನಿನ್ನ ಮಗಳಿಗೆ ಅಂತ ನೀನೇ ಒಂದಲ್ಲ ಒಂದಿವ್ಸ ಹೋಗ್ತೀಯ. ನನ್ನ ಮಗಳು ಅಣ್ಣ ಚಿನ್ನದಾಗೆ ಕಣ ಮಾತ್ರ. ಯಾರು ಕೂದಲ್ಲ ಮೂರು ಬಂದಿದ್ದಲ್ಲ, ಏನು ಗೊತ್ತಾಗಕ್ಕಿಲ್ಲ ಅದಕ್ಕೆ. ಏನೋಪ್ಪ, ಒಂದು ಒಳ್ಳೇದೊಂದು ಆಗ್ಬಿಟ್ರೆ ಅಷ್ಟೇ ಸಾಕು ಕಣಪ್ಪ, ಇನ್ನೇನು ಬೇಡ ನಮಗೆ. ತೋರಾಕ್ತೋರ್ಗೆ ಒಂದು ಒಳ್ಳೆ ಹೆಸರು ತಂದ್ರೆ ಸಾಕು, ಅದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ ಕಣಣ್ಣ. ಸರಿ ಆಯ್ತು ಹಂಗಾರೆ ಬುಧವಾರ. ಹ್ಞೂ ಕಣಪ್ಪ, ಮಾಡ್ತೀನಿ ಮಾಡ್ತೀನಿ ಬಿಡು. ಬುಧವಾರ ಮಂಗಳವಾರ ಸಂಜೆ ಮಾಡ್ತೀನಿ. ಸರಿ ಅಣ್ಣ ಆಯ್ತು, ಯಾಕೂ ಮಾಡು.
ರೀ ಯಾರು?
ಏ ಅದೇ ಅಣ್ಣ ಶ್ರೀನಿವಾಸಣ್ಣ, ಕರ್ಕೊಬತ್ತೀನಿ ನಾಳೆಕೆಂದಿತ್ತಲ್ಲ. ಅದಕ್ಕೆ ಅದೇನೋ ಅವ್ರ ನಾದಿನಿ ಮನೇನೋ ಅದು ಯಾವ್ದೋ ಅಪ್ಪು ಅಂತೆ ಪುರವಂತೆ. ಅದಕ್ಕೆ ನಾಳೆ ಬರೋಕಿಲ್ಲ, ಬಂದರೆ ಬುಧವಾರ ಬರ್ತೀವಿ ಅನ್ಕೊಂಡು ಫೋನ್ ಮಾಡಿದ್ರು.
ಓ, ಹಂಗಾರೆ ನಾಳೆಗೆ ಬರೋಕಿಲ್ವಾ?
ಇಲ್ವಂತಪ್ಪ.
ಬುಡಿ ಮತ್ತೆ, ಬಂದ್ರು ಬರ್ಲಿ ಬರ್ದಾರ ಇರ್ಲಿ, ಏನು ಮಾಡಕ್ಕದದು.
ಬಿಡು, ಅವರು ಬಂದಾಗಲೇ ಬರ್ಲತ್ತೀನಿ ಮಾತ್ರ. ಹುಡುಗ ಮಾತ್ರ ಪೈನಾಗನೆ ಕಲೆ ಮಾತ್ರ, ಮನೆ ಕಡೆ ನಂಗೆ ಭಾಳ ಒಳ ಶ್ರೀಮಂತರ ಮಾತ್ರ.
ಅಯ್ಯೋ ರೀ, ನಮ್ಗೆ ಏನು ಬೇಕು ಹೇಳಿ? ನಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೋಬೇಕು. ಅವ್ರು ಕೋಟಿಗಟ್ಲೆ ಮಾಡ್ಬಿಡ್ತಾನೆ. ಒಂದು ಕೋಟಿ ಇದ್ಬಿಟ್ಟು ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ಏನು ಪ್ರಯೋಜನ?
ಓಹ್ ಹಂಗಾರೆ ನನಗೆ ಗೊತ್ತಿಲ್ಲ, ಇವಳೇ ಎಲ್ಲ ಅನ್ಕೊಂಡವಳೆ, ನನಗೆ ಗೊತ್ತಿಲ್ಲ. ನಾನು ಎಲ್ಲ ತಾವು ಚೆಂದಾಗಿ ವಿಚಾರಿಸಿನಿ, ಭಾಳ ಒಳ್ಳೆ ಜನ ಅಂತ ಎಲ್ಲರ ಬಾಯ್ಲು ಬಂದದೆ. ಸುಮ್ಮನೆ ಕೂತ್ಕೋ ನೀನು ಬಾಯಿ ಮುಚ್ಕೊಂಡು.
ಅಯ್ಯೋ, ಏನೋ ಒಂದು ಒಳ್ಳೇದಾಗ್ಲಿಕ್ಕಂದ್ರೆ ನನಗೂ ಅದೇನೋ ಬೇಕಾಗಿರೋದು. ಅಮ್ಮ ಬವ್ವ ಬಾ ಅಪ್ಪ. ಮತ್ತೆ ನಾಳೆ ನಾಡಿದ್ದು ನನ್ನ ಫ್ರೆಂಡ್ ಮದುವೆ ಐತೆ ಅಪ್ಪ, ಹೋಗ್ಬಿಟ್ಟು ಬರ್ತೀನಿ.
ಏ ಈಗೇನು ಮಾಡಕ್ ಮಗ? ಯಾರ್ದು?
ಅದೇ ನನ್ನ ಕ್ಲಾಸ್ಮೇಟು ಇವಳು, ಅದೇ ಅಹಲ್ಯ, ಅವಳದು ಮದುವೆ ಅಲ್ವಪ್ಪ, ಅದಕ್ಕೇನೆಯ.
ಮೌಲ್ಯ ಬತ್ತೀನಿ ಬತ್ತೀನಿ ಅಂತ ಫೋನ್ ಮಾಡಿದ್ಲು. ಅದಕ್ಕೆ ಕಣಪ್ಪ.
ಮದುವೆ ಕಾರ್ಡೆಲ್ಲ ತೋರಿಸು.
ಅಯ್ಯೋ ಅದಪ್ಪ, ಅದು ವಾಟ್ಸಪ್ ಮಾಡಿದ್ಲು. ಅದು ಯಾಕೋ ಕಡೆ ಆಟೋಮೆಟಿಕ್ಕಾಗಿ ಡಿಲೀಟ್ ಆಗ್ಬಿಟ್ಟದೆ.
ಯಾವ ಊರಲ್ಲಿ?
ಕೆ.ಆರ್. ನಗರದಲ್ಲಿ.
ಓ ಮಗ, ಹೋಗು, ಸುಮ್ಮನೆ ಬೇಡಕತ್ತೆ ಈಗ. ಅದೇ ಹಾಕ್ಬೇಕು ಸುಮ್ಮನೆ ಈಗ. ಗಂಡವ್ರು ಪಣ್ಣವರು ಅಕಸ್ಮಾತ್ ನಾಳೆಗೆ ಬಂದ್ಬಿಟ್ರೆ ಏನು ಮಾಡಿ? ಈಗೇನೋ ಬುಧವಾರ ಅಂತ ಅಂದವ್ರೆ, ಅದು ಯಾಕೆ ಬೇಕು, ಬೆಡಕ ಸುಮ್ಕಿಲ್ಲ.
ಅಪ್ಪ ಪ್ಲೀಸ್ ಕಣಪ್ಪ, ಮದುವೆ ಆದ್ಮೇಲೆ ಇನ್ನು ನನ್ನ ಫ್ರೆಂಡ್ಸ್ಗಳು ಸಿಕ್ಕಾರೋ ಇಲ್ವೋ, ಇನ್ನು ಎಲ್ಲಿ ಅಂತ ಹುಡ್ಕಕ್ಕೆ ಹೋಗೋಣ. ಮದುವೆ ಆದ್ಮೇಲೆ ಇದು ಒಂದ್ಸತಿ ಎಲ್ಲ ಸೇರ್ಕೊತೇವಿ ಕಣಪ್ಪ ಮದುವೆಗೆ. ಎಲ್ಲರೂ ಖುಷಿ ಖುಷಿ ಹಂಗೆ ಹೋಗೋದಂತ ಅಷ್ಟು ಇಷ್ಟಪಡ್ತೇವಿ ಗೊತ್ತಾ? ಎಲ್ಲ ಆಸೆಯಿಂದ ಫಿಕ್ಸ್ ಮಾಡ್ಕೊಂಡಿವಿ. ಪ್ಲೀಸ್ ಕಣಪ್ಪ, ನಿಂದ ಅಮ್ಮಯ್ಯ ಅಂತೀನಿ, ಬೇಡ ಅನ್ಬೇಡ. ಅಯ್ಯೋ ಹೋಗ್ಬಿಟ್ಟು ಬರ್ಲಿ ಬಿಡ್ರಿ ಅತ್ತಾಗೆ.
ಸರಿ ಕಣವ, ಆಯಿತು, ಹುಷಾರು. ಫೋನ್ ಮಾಡು ಮೌಲ್ಯಗೆ.
ಹ್ಞೂ ಸರಿಯಪ್ಪ, ಮಾಡ್ತೀನಿ. ಹಲೋ ಮೌಲ್ಯ, ಹ್ಞೂ ನಾನು ಕಣೆ. ಹಾಂ ಹೇಳೆ. ಅದೇ ಬರ್ತೀನಿ ಅಂದಲ್ಲ, ಬಾ. ಕೇಳ್ದ? ಹಾಂ, ಅದೇ ಅಲ್ಲಿನ ಮದುವೆ ಐತೆ, ಹೋಯ್ತೀನಿ ಕಣಪ್ಪ ಅಂತ ಹೇಳಿದ್ದೀನಿ. ಅಪ್ಪನೂ ಇಲ್ಲೇ ಅವ್ರೆ. ಸರಿ ಆಯಿತು, ಬರ್ತೀನಿ ಬಿಡು, ಕೊಡ್ತೀನಿ ಮಾತಾಡು. ಹ್ಞೂ ಸರಿ ಆಯಿತು.
ಹಲೋ.
ಅಂಕಲ್ ಚೆನ್ನಾಗಿದ್ದೀರಾ?
ಹ್ಞೂ ಕಣವ, ಚೆನ್ನಾಗಿದ್ದೀನಿ, ನೀನು?
ಹ್ಞೂ ಅಂಕಲ್ ಚೆನ್ನಾಗಿದ್ದೀನಿ. ಆಂಟಿ ಚೆನ್ನಾಗವ್ರಾ?
ಹ್ಞೂ ಚೆನ್ನಾಗಲ್ಲ ಕಣವ. ಯಾವಾರ ಮದುವೆಗೆ ಹೋಗ್ಬೇಕು ಅಂತ ಅಂತಿದ್ರಂತಲ್ಲ?
ಅದೇ ಅಂಕಲ್, ನಮ್ಮ ಕ್ಲಾಸ್ ಹುಡುಗಿ, ನಮ್ಮ ಕ್ಲೋಸ್ ಫ್ರೆಂಡು ಅಹಲೇನ್ ಮದುವೆ ಐತೆ.
ಓ ಸರಿ ಸರಿ ಕಣವ, ಹುಷಾರಾಗಿ ಹೋಗ್ಬಿಟ್ಟು ಹುಷಾರಾಗಿ ಬರಬೇಕು. ಎಲ್ಲಿದೆಯೇ?
ಅಂಕಲ್ ಬರ್ತೀನಿ, ಮನೆ ಹತ್ರ ಬಂದ್ಬಿಟ್ಟೆ ಬರ್ತೀನಿ.
ಸರಿ ಸರಿ, ಬಂದು ಕರ್ಕೊಂಡು ಹೋಗವ, ಜಪಾನ್ ಹೋಗಿ ಓಟ್ ಬರಬೇಕು.
ಹ್ಞೂ ಸರಿ ಅಂಕಲ್ ಆಯಿತು, ಬರ್ತಾ ಇದ್ದೀನಿ.
ಹಾಂ ಬವ್ವ, ಬಾ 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 ಬಾ.
ಅಮ್ಮ ಹ್ಞೂ ರೆಡಿ ಆಗ್ತೀನಿ. ಹ್ಞೂ ರೆಡಿ ಆಗವ, ರೆಡಿ ಆಗೋಗು. ಮಗ ಅಂತಾನೆ ಒಡವೆ ಕೊಟ್ನಲ್ಲ, ಎತ್ತಿ ನಾನು ಬೀರಲ್ಲಿ ಇಟ್ಬಿಡ್ಬೇಕು, ತಗೊಬರೋಗು. ಅಮ್ಮ ಯಾಕಮ್ಮ? ಅಯ್ಯೋ ಅದೇ ನಾಳೆ ಗಂಡವ್ರು ಬರ್ತೀವಿ ಅಂತಂದ್ರಲ್ಲ, ಬುಧವಾರ ಬಂದಾರಂತೆ ಅದಕ್ಕೆ ಕಣವ. ಹೌದಾ, ನಾನು ಬೀರಲ್ಲಿ ಇಟ್ಟಿರ್ತೀನಿ ಬಿಡು. ಕಾನಿ ಒಳಗೆ ಹಾಕ್ಬಿಟ್ಟು ಮಡಗು. ಹ್ಞೂ ಸರಿ ಅಮ್ಮ ಆಯಿತು.
ಖರ್ಚಿಗೆ ಏನು ಮುಯ್ಯಾಕಿವ?
ಅಪ್ಪ ಏನಾರು ಒಂದು ಗಡಿಯಾರ ಏನಾರು ಹಾಕ್ತೀನಿ.
ದುಡ್ಡದ?
ಹಾಂ ಇಲ್ಲಪ್ಪ.
ಸರಿ ನಡಿ, ಆಮೇಲೆ ATM ಅಲ್ಲಿ ಎತ್ಕೊಬತ್ತೀನಿ ನಾನು, ಹೋಗಿ ರೆಡಿಯಾಗಿ ಹೋಗು.
ಸರಿಯಪ್ಪ ಆಯಿತು. ಓ ಅಂಕಲ್ ಚೆನ್ನಾಗಿದ್ದೀರಾ?
ಓ ಮೌಲ್ಯ, ಬವ್ವ ಬಾ.
ಹಾಂ ರೆಡಿ ಆದೇನೆ. ಹಾಂ ರೆಡಿ ಆದೆ. ಈಗ ಬಂದವ ಬಾ, ಕಾಫಿ ಮಾಡ್ಕೊಟ್ಟನು. ಅಯ್ಯೋ ಆಂಟಿ ಬೇಡಿ ಕಾಫಿ ಟೀ, ನಾನು ಏನು ಕುಡಿಯಲ್ಲ. ಅಯ್ಯೋ ಇವಳು ಅಷ್ಟೇ ಕಣವ.
ಹೋಗ, ಊಟನಾರು ಮಾಡು, ಓಲೆ ಊಟ ಕೊಡು.
ಬಾ ಊಟ ಮಾಡಿ ಬಾ. ಅದು ಇಲ್ಲ ಆಂಟಿ, ಲೇಟ್ ಆಗುತ್ತೆ. ಅಮ್ಮ ಅಪ್ಪ ಅಪ್ಪ ಬರ್ತೀನಿ.
ಹ್ಞೂ ಹೋಗ್ಬಿಟ್ಟು ಬಾ ಮಗಳೇ, ಹುಷಾರು ಕಣವ, ಹುಷಾರು. ಯಾವಾರ ಬಂದು?
ಹಾಂ ಬರ್ತೀನಿ ಅಪ್ಪ.
ನನ್ನ ಮಗಳನ್ನ ಮಾತ್ರ ಜೋರಾಗಿ ಮಾಡಬೇಕು ಅನ್ನೋದು ಕನ್ಸದೆ ಕಣ ಮಗ. ಮೌಲ್ಯ, ಒಂದು ವಾರ ಮುಂಚೆಗೆ ಬಂದ್ಬಿಟ್ಟು ನೀನು ನನ್ನ ಮಗಳ ಮದುವೆಗೆ.
ಹಾಂ ಅಂಕಲ್ ಬರ್ತೀವಿ.
ನನ್ನ ಮಗಳು ನಿಜವಾಗ್ಲೂ ನಾವು ಹೇಳ್ತಾ ಒಪ್ಕೊಂಡು ಮದುವೆ ಆಯ್ತಾಳೆ ಕಣವ, ಅದೇ ಖುಷಿ ನಮ್ಗೆ ಇವತ್ತಿನ ಕಾಲದಲ್ಲಿ. ನಮ್ಗೆ ಅದೇ ಸಂತೋಷ.
ಹಾಂ ಅಯ್ಯೋ ನೀವು ಅವ್ರು ಒಳ್ಳೇದಕ್ಕಲ್ವ ಅಂಕಲ್ ಮಾಡೋದು, ನಿಮ್ಗೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅನ್ನೋದು ಗೊತ್ತಿರುತ್ತೆ ಅಲ್ವಾ?
ಅಯ್ಯೋ ಇವತ್ತಿನ ಕಾಲ ಪ್ರಪಂಚ ಸರಿ ಇಲ್ಲ ಕಣವ, ಪೋಲಿ ಬಡಿಯೋ ಜಾಸ್ತಿ. ಅದಕ್ಕೆ ಎದುರಿಕೆ ಅಷ್ಟೇ ನನಗೆ. ಎಲ್ಲೂ ಕಳ್ಸೋಕೆ ಒಪ್ಪಕ್ಕಿಲ್ಲ ಮನ್ಸು ನನಗೆ ನನ್ನ ಮಗಳನ್ನ. ನೀನು ನಂಬ್ ಕಳಿಸ್ತೇವ್, ನೀ ಹುಷಾರಾಗಿ ಹೋಗಿ ಹುಷಾರಾಗಿ ಬರಬೇಕು.
ಸರಿ ಅಂಕಲ್ ಆಯ್ತು. ಬಾ ಮಗ ಬಾ ಕೂತ್ಕೋ. ನಿಮ್ಮ ಅಕ್ಕನ್ಗೆ ಹೆರಿಗೆ ಆಯ್ತಾ? ಹ್ಞೂ ಆಂಟಿ, ಹೆಣ್ ಪಾಪು ಆಯ್ತು. ಓಹೋ ಹೆಣ್ ಪಾಪು ಆಯ್ತಾ? ಬೋ ಸಿಕ್ಕಿಲ್ಲ, ಬಾ ಕೂತ್ಕೋ ಬಾ. ಬಾ ನೀನು ಹಂಗೆ ಹೋಗ್ಬೇಡ, ಜ್ಯೂಸ್ನಾರು ಮಾಡ್ಕೊಟ್ಟನು. ಅಯ್ಯೋ ಆಂಟಿ ಇಲ್ಲ, ಟೈಮ್ ಆಯ್ತದೆ, ನನ್ನ ಫ್ರೆಂಡ್ಸ್ಗಳು ಇನ್ನೂ ಒಂದು ಎರಡು ಮೂರು ಜನ ಬರ್ತಾವ್ರೆ, ಜೊತೆಲಿ ಹೋಗ್ಬೇಕು ಆಂಟಿ.
ಕರ್ಕ ಬರಿ ಬಾವ, ಕರ್ಕ ಬರಿ ಅವ್ರನ್ನೂ.
ಇಲ್ಲ ಅಂಕಲ್ ಬರ್ತೀವಿ ಸುಮ್ಮನೆ. ಹೋಗ ಆ ಪಾಟಿ ಬಟ್ಟೆ ಯಾಕೆ ತಕತಿದಿ?
ಅಮ್ಮ, ಅದು ಇವಳು ಮೌಲ್ಯನು ನನ್ಗೆ ಡ್ರೆಸ್ ತಗೊಂಡು ಎರಡು ಜೊತೆ ಅಂದ್ಲು. ಸರಿ ಸರಿ, ಹುಷಾರು. ಆ ಸರಿ ಅಮ್ಮ, ಆಯ್ತು, ಹೋಗ್ಬಿಟ್ಟು ಬರ್ತೀನಿ. ಹ್ಞೂ ಆಯ್ತು ಕಣ್ಮಗಳೇ, ಹೋಗ್ಬಿಟ್ಟು ಅಪ್ಪ, ಹೋಗ್ಬಿಟ್ಟು ಬರ್ತೀನಿ.
ಸರಿ ಕಣ್ಮಗ್ಲೆ, ಆಯಿತು ಓಡ್ಪ. ಯಾಕೋ ಒಂಥರ ಮನ್ಸಿಗೆ ಇವತ್ತು ನೆಮ್ಮದಿನೇ ಇಲ್ಲ, ಏನಾದ್ರೂ ಗಾರ್ಗಾರದಂಗೆ.
ಅಯ್ಯೋ, ಯಾಕಂಗದದ್ದು? ಸುಮ್ ಕುತ್ಕೊಳ್ಳಿ ನೀವು. ಸುಮ್ಮನೆ ಇಲ್ದದ್ ಕಲ್ಪನೆ ಮಾಡ್ಕೊತಿದ್ದೀರಿ.
ಏನೋ ಆಯಿತು, ನಿಜಕ್ಕೂ ಹೆಣ್ಮಕ್ಳು ಇರೋದು ಒಂದೇ, ಬೆಂಕಿ ಕೆಂಡ ತಗೊಂಡು ಸರ್ ಕಟ್ಕೊಳ್ಳೋದು ಒಂದೇ ಅಂತ ಹಿರೀಕರು ಕಾಣ್ದಾನೆ ಹೇಳಿಲ್ಲ ಬಿಡು. ಮೊದಲು ಇವಳನ್ನ ಎಷ್ಟೊತ್ತಿಗೆ ಮದುವೆ ಮಾಡಿ ಕಳ್ಸೋಣ ನಂಗೆ ಆಗ್ಬಿಟ್ಟದ ನನಗೆ.
ಅಯ್ಯೋ, ಅದೇಕಂಗಂದಿರಿ? ಏನನ್ ಮಗಳೇನು ನಿಮ್ಮ ಎದೆ ಮೇಲೆ ಇದ್ದಾಳ, ಸುಮ್ ಕುತ್ಕೊಳ್ಳಿ, ಹಂಗೆಲ್ಲ ಅನ್ಬೇಡಿ ನೀವು. ನೀವು ಚೆನ್ನಾಗಂತಿದ್ದೀರಿ ಕಂದ್ಬಿಡಿ. ಯಾಕ್ರಿ ಹಂಗಂದಿರಿ? ನನ್ನ ಮಗಳನ್ನಂಗೆ ಇವತ್ತಿನ ಕಾಲದಲ್ಲಿ ಬುದ್ಧಿ ಕಲೀಲಿ ಪಪ್ಪ. ನನ್ನ ಮಗಳು ಎಂತೇಳು ಗೊತ್ತಾ? ನೀವೇ ಸುಮ್ಮನೆ ಇಲ್ದೋದಾರ ತಪ್ಪು ತಿಳ್ಕೊಂಡ್ರಿ ಅಷ್ಟೇ. ಅಷ್ಟು ಬಿಟ್ರೆ ನನ್ನ ಮಗಳು ಒಳ್ಳೆ ಒಳ್ಳೆ ಕಣ್ರಿ. ನಿಜವಾಗ್ಲೂ ಒಳ್ಳೇದೇ ಅದು.
ಓ, ಸದ್ರ ಕೊಟ್ರೆ ಸರ್ ಬಂದದ, ಸುಮ್ಕಿರು. ಹೆಂಗಿರ್ಬೇಕು ಹಂಗಿರ್ಬೇಕು ಕತೆ, ಇಲ್ಲಾಂದ್ರೆ ಅದು ಸರ್ ಬರೋಕಿಲ್ಲ. ಅದಕ್ಕೆ ಹೊಸಿ ಸ್ಟ್ರಿಕ್ಟಾಗಿ ಇವನಿ ಇಲ್ದ ಹೋಗಿದ್ರೆ ಮಕ್ಕಳು ಸಾಕೋದು ಇವತ್ತಿನ ಕಾಲದಲ್ಲಿ ಎಷ್ಟು ಕಷ್ಟ ಹೇಳು. ಏನೋ ಸದ್ಯಕ್ಕೆ ಒಂದೊಂದು ಮದುವೆ ಒಂದು ಆಗ್ಬಿಟ್ರೆ ನಂಗೆ ನೆಮ್ಮದಿ ಕಲೆ ನನಗೆ.
ಅಯ್ಯೋ ಆಯ್ತು, ಸುಮ್ಮನಿರಿ. ಕಂಕಣ ಬಾಗಿ ಕೂಡ್ ಬಂದ್ರೆ ಅದು ಎಷ್ಟೊತ್ತು ಒಳ್ಳೇದಾಯ್ತದಂತೆ. ಹೆಂಗೋ ನಾಳೆಗೆ ಬರ್ತಾರೆ ಅನ್ಕೊಂಡು ಹಂಗುವೆ ಅನ್ಕೊಂಡೆ, ನಾಳೆಗೆ ಬಂದಿದ್ದಾರೇನೋ ಅಂತವ. ನಾಳೆಗೆ ಕದ ಬುಧವಾರ ಬರ್ತೀವಿ ಅಂತ ಅಂದವರಲ್ಲ.
ಬರ್ಲಿ ಬಿಡತ್ತಾಗಿ, ಏನು ಮಾಡೋಕ್ಕತ್ತದು? ಇನ್ನು ನಾವು ಬನ್ನಿ ಬನ್ನಿ ಅಂತ ಹಿಂಸೆ ಮಾಡಂಗಿದ್ದದ. ಅವ ಅಣ್ಣ ಗಣ್ಣವ್ರದ್ದೇನು ಪ್ರಾಬ್ಲಮ್ ಇಲ್ಲ, ಇವ್ನು ತೋರಾಗ್ತಾವನಲ್ಲ, ಅವ್ರ ನಾತಿ ಮನೆ ಹಬ್ಬ ಅಂತಲ್ಲ, ಅದಕ್ಕೆ ಕತೆ. ಅಯ್ಯೋ ಬರ್ಲಿ ಬಿಡು, ಬುಧವಾರ ಏನು ಆರ್ಮಿ ರೋಯ್ಕಿಲ್ಲ.
ಅಯ್ಯೋ, ಇವಳು ಓದ್ಬೇಕು ಓದ್ಬೇಕು ಅಂತ ಅದೊಂದು ಆಸೆ ಕಣ್ರಿ. ಅವ್ರ ಕುಟೆ ಹುಡ್ಗನ್ ಮನೆಯವ್ರ ಕುಟೆ ಹಂಗಂತ ನೀವೊಂದು ಮಾತ ನೋಡದ. ಮದ್ವೆ ಆದ್ಮೇಲೆ ಒಂಚೂರ ಓದಿದ್ರೆ ಓದ್ಬೋದ ಏನೋ ಅಂತ ಕೇಳ್ಕೊಳ್ಳಿ, ನೋಡದ ಏನಂದರು.
ಅಯ್ಯೋ ಲೇ ಮಾಡು ಬಂಗವ, ಅವ್ರು ಮಾಲು ಅವ್ರು ನೋಡ್ಕೊಳಕ್ಕೆ ಅವ್ರು ಗೊತ್ತಿಲ್ವಾ? ಮದುವೆ ಮಾಡಿ ಕಳ್ಸಕಂಟ ಅಷ್ಟೇ ನಮ್ಮ ಜವಾಬ್ದಾರಿ, ಆಮೇಲೆ ಅವ್ರ ಜವಾಬ್ದಾರಿ, ಅವ್ರನ್ನ ನೋಡ್ಕೊಳಕ್ಕೆ ಗೊತ್ತಿಲ್ವಾ?
ಸರಿ ಬಿಡಿ, ಆಯಿತು. ಏನೋ ಒಟ್ಟಿಗೆ ಒಂದು ಮಾತಂಗ ಅನ್ನೋದ ಅನ್ನದ, ನೋಡೋದು ಏನಂದರು.
ಆಯಿತು ಬಿಡು, ಏನಾದ್ರು ಮಾಡೋಕ್ಕಾಯ್ತದೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.